Garddi Gammath ವೀಕ್ಷಕರಿಗೆ ನಮಸ್ಕಾರಗಳ್ರಿ. ಒಟ್ಟಾರೆ ಬದುಕು ಜಟ್ಕಾ ಬಂಡಿ, ವಿಧಿ ಅದರ ಸಾಹೇಬ ಅಂತ ಹೇಳ್ತಿರ್ತಾರೆ. ನಾವು ಇತ್ತೀಚೆಗೆ ಆದಂಥ ಘಟನೆಗಳು, ಅವ್ರ ಕಡು ಬಡತನದಾಗ ಹುಟ್ಟಿದವ್ರು, ಒಂದು ದೇಶದ ಅತ್ಯುನ್ನತ ಸೇವೆ ಯಾವುದಾದ್ರು ಇದ್ರೆ ಅದು I A S, Indian Administrative Service. ಅದರ ನಂತರ ಎಲ್ಲ ಬರ್ತಾವೆ. ನೌಕರಿ ಒಳಗೆ ಮಾಡೋದಿದ್ರೆ I A S ಅದೊಂದು ಕನಸಿರ್ತೈತೆ ಮನುಷ್ಯಾಗ ಯಾವುದೇ ಏನು ಮಾಡ್ಬೇಕಾದ್ರೆ. ಇವತ್ತು ಮೂರು ಜನ I A S ಅಧಿಕಾರಿಗಳು ಯಾಕೋ ನನಗೆ ನೆನಪಾಗತ್ತಾರ. ಇವತ್ತು ಖನಿಜ ನಿಗಮದ ಎಮ್ ಡಿ ಆದಂಥ ಮಹಾಂತೇಶ್ ಬೀಳಗಿಯವರ ರಸ್ತೆ ಅಪಘಾತದಾಗ ನಿಧನ ಆದ ಸುದ್ದಿ ಕೇಳಿ ಕಳ್ಳು ಚುರ್ರಂತ ನನಗೆ. ಯಾಕಂದ್ರೆ ಬಡತನ ಏನನ್ನೋದು ಸ್ವತಃ ಕಂಡವ್ರು ಅವರು. ಅವ್ರ ತಾಯಿ ಪೆನ್ಷನ್ಕಾಗಿ ಅಲ್ದಾಡೋತ್ನಾಗ ಜಿಲ್ಲಾಧಿಕಾರಿ ಅವ್ರಿಗೆ ಏನು ತೊಂದರೆ ಕೊಟ್ಟಿದ್ನಂತ ಸ್ವತಃ ನೋಡಿದವ್ರು ಅವರು. ಕಾಲಾಗ ಚಪ್ಪಲ್ ಇಲ್ದ ಡಿಗ್ರಿ ಮಾಡಿ ಬೇರೆದವ್ರ ಕೋಟ ಪ್ಯಾಂಟ ಹಾಕೊಂಡ I A S ಆದಂಥ ಅಧಿಕಾರಿ ಮಹಾಂತೇಶ್ ಬೀಳಗಿಯವರು. ಅನೇಕ ಕಡೆ ಸೇವೆ ಮಾಡಿದಾಗ ಪ್ರಾಮಾಣಿಕ ಸೇವೆ, ಕಡು ಬಡವರ ಜನಸಾಮಾನ್ಯರಿಗೆ ಈ ಸರ್ಕಾರದ ಯೋಜನೆಗಳನ್ನ ಮುಟ್ಲಿ ಅಂತೇಳಿ ಹಗಲಿರುಳು ದುಡ್ದವರು, ಕನಸು ಕಂಡವರು. ಅವ್ರು ಎಲ್ಲಿ ಸೇವೆ ಸಲ್ಲಿಸಿದಾರಲ್ಲ ಅಲ್ಲಿ ಲಕ್ಷಾಂತರ ಅಭಿಮಾನಿಗಳನ್ನ ಹೊಂದಿದವರು ಮಹಾಂತೇಶ್ ಬೀಳಗಿಯವರು. ಇವತ್ತು ಅವರ ಒಂದು ಬೆಸ್ಕಾಮ್ ಎಮ್ ಡಿ ಆದಾಗ ಇವತ್ತವರ ಒಂದು ಪ್ರೈವೇಟ್ ಕಾರ್ನಾಗ ಹೋಗುವ ಒಂದು ಅಪಘಾತ ನೋಡಿದ್ರೆ ದೇವ್ರ ಇಂಥವ್ರ ಮ್ಯಾಗ ಹಿಂಗ್ಯಾಕೆ ವಕ್ರ ದೃಷ್ಟಿ ಬೀರ್ತಾನಂತ ಯಾಕೋ ತಳಮಳ ಅನ್ಸತೈತೆ. ಅವರು ಅನೇಕ ಸಲ ಅವ್ರ ಬಗ್ಗೆ ಏನೇನೋ ಒಮ್ಮೆ ಇಂಟರ್ವ್ಯೂ ಮಾಡ್ಬೇಕಂತೂ ಕನಸ್ಕೊಂಡವ್ ನಾನು, ಅದು ಯಾಕೋ ಆಗಲಿಲ್ಲ ಅದು. ಆದ್ರೆ ಈ ಸುದ್ದಿ ಯಾಕೋ ನನಗೆ ಇಡೀ ರಾಜ್ಯದ ಜನತೆಗೆ, ಅವರ ಅಭಿಮಾನಿಗಳಿಗೆ ಒಂದು ತುಂಬಬಾರದ ನಷ್ಟ, ಅವ್ರ ಕುಟುಂಬಕ್ಕಾಗಲಿ ಎಲ್ಲರಿಗೂ ಈ ರಾಜ್ಯಕ್ಕೆ ಒಂದು ತುಂಬಬಾರದ ನಷ್ಟ ಅಂತ ನನಗನ್ನಿಸ್ತೈತೆ. ಯಾಕಂದ್ರೆ ಇನ್ನೂ ನಮ್ಮ ಬೆಳಗಾವಿ ಜಿಲ್ಲೆಯೊಳಗೆ ಜಿಲ್ಲಾಧಿಕಾರಿ ಆದಂಥ ಬಿ ಎಸ್ ಪಾಲಾಕ್ಷಿ ಒಂದು ಚುನಾವಣೆ ಮುಗಿಸಿ ಅವ್ರು ಬೆಂಗಳೂರಿಗೆ ಹೋಗುತ್ನಾಗ, ಅವರು ಕಡುಬಡಂತಿಂದ ಬಂದವ್ರನ್ನ ಜಿಲ್ಲಾಧಿಕಾರಿಯಾಗಿ ಬೆಂಗಳೂರಿಗೆ ಪ್ರೈವೇಟ್ ಕಾರ್ನಾಗ ಹೋಗುತ್ನಾಗೂ ಒಂದು ಅಪಘಾತ ಆಗ್ತೈತೆ ಅವ್ರಿಗೆ. ಆ ಅಪಘಾತದಾಗ ನಿಧನ ಆಗ್ತಾರೆ. ಯಾಕಂದ್ರೆ ಯಾಕಿಂಥ ನಿರ್ಣಯಗಳು ಈ ಅಧಿಕಾರಿಗಳು ತಗೋತಾರೋ, ಅಥವಾ ಡ್ರೈವರ್ಗಳು ಸರಿ ಇರೋದಿಲ್ಲೋ, ಅಥವಾ ಈ ಅಪಘಾತಗಳು ಯಾಕೆ ನಡೀತಾವ ಅನ್ನೋದು ಇನ್ನೂ ನನಗೆ ಗೊಂದಲಮಯ ಐತೆ. ಪಾಲಾಕ್ಷಿಯವರ ಅಪಘಾತ ಆಗಿ ತಿರ್ಕೋತಾರೆ, ಅವರು ಜಿಲ್ಲಾಧಿಕಾರಿ. ಆದ್ರೆ ಅವ್ರ ಅಪಘಾತ ಆದಾಗ ಅವ್ರ ಕುಟುಂಬ ಆಗಲಿ ಅವ್ರ ಅಭಿಮಾನಿಗಳು ಭಾಳ ಅಂದ್ರೆ ಭಾಳ ತೊಂದರೆ ಮಾಡ್ಕೋತಾರೆ, ತ್ರಾಸು ಮಾಡ್ಕೋತಾರೆ. ಅದೇ ರೀತಿ ಇನ್ನೊಬ್ಬರು ಡಿ ಕೆ ರವಿ ಅಂತೇಳಿ ಒಂದು ಅವರು I A S ಅಧಿಕಾರಿ. ಅವ್ರಲ್ಲ ಹ್ಯಾಂಗಿಂಗ್ ಅಂದ್ರೆ ಉರ್ಲ್ ಹಾಕೊಂಡು ಸಾಯ್ತಾರೆ. ಅವ್ರ ಪತ್ನಿ ಕುಸುಮಾ ಇವತ್ತು ಅನೇಕ ಸಲ ಡಿ ಕೆ ರವಿ ಅವ್ರ ತಾಯಿ ಭಾಳ ಸರಾಪ್ ಮಾಡ್ಕೋತಿರ್ತಾರೆ. ಅಂದ್ರೆ ಭಾಳ ಕಷ್ಟಪಟ್ಟ ಅವ್ರ ಮಗನ ಡಿ ಕೆ ರವಿನ ಓದಿಸಿ I A S ಮಾಡಿರ್ತಾರೆ. ಅವ್ರ ಸಾವು ಕೂಡ ಹೆಂಗಾಗೈತೆ ಅನ್ನೋದು ಇನ್ನೂ ನಿಗೂಢ ನಿಗೂಢ. ಅದು ಸಿ ಬಿ ಐ ಎನ್ಕ್ವೈರಿ ಆತು, ಏನೋ ಆತು. ಇವತ್ತು ಡಿ ಕೆ ರವಿ ಅವ್ರ ಸಾವ ಒಂದು ಪ್ರೇರಿತವಾಗಿ ಯಾರ್ದೋ ಸಲುವಾಗಿ ಮಾಡ್ರು, ಯಾರೋ ಮಾಡ್ರು ಅಂತ ಇನ್ನೂ ನಿಗೂಢವಾಗೇನ ಐತೆ. ಆದ್ರೆ ಅವರು ತಿರ್ಕೊಂಡಿದ್ದ ಹ್ಯಾಂಗಿಂಗ್ ಮಾಡ್ಕೊಂಡ ಉರ್ಲ್ ಹಾಕೊಂಡು ಸತ್ರಂತೂ ಹೇಳ್ತಾರೆ. ಅಂದ್ರೆ ಒಟ್ಟಾರೆ ಈ ಮೂರು ಜನ I A S ಅಧಿಕಾರಿಗಳು ತಿರ್ಕೊಂಡಿದ್ದ, ಅದು ನಮ್ಮ ಕರ್ನಾಟಕ ಕೆಡದವ್ರು ತಿರ್ಕೊಂಡಿದ್ದ ಯಾಕೋ ಮನುಷ್ಯಗೆ ನೋವು ಆಗ್ತೈತೆ. ಯಾಕಂದ್ರೆ ಬಡವರ ಕಷ್ಟ ಸುಖ ಬಲ್ಲವ್ರು ಇವ್ರು, ಈ ಮೂರು ಜನ ಅಧಿಕಾರಿಗಳು. ಯಾಕಂದ್ರೆ ಬಡವ್ರು ಅಂದ್ರೆ ಬಡತನ ಸ್ವತಃ ಅನುಭವಿಸಿದವ್ರು ಇವ್ರು. ಅಂತ ಈ ಮೂರು ಜನ ಅಧಿಕಾರಿಗಳು ಇವತ್ತು ಯಾಕೋ ನನಗೆ ನೆನಪಾಗತ್ತಾರ. ದೇಶದಾಗ ಭಾಳಷ್ಟು ಜನ I A S ಅಧಿಕಾರಿಗಳು ತಿರ್ಕೊಂಡಾರ, ಆದ್ರೆ ನಮ್ಮ ರಾಜ್ಯದೊಳಗೆ ತಿರ್ಕೊಂಡಂಥ ಈ I A S ಅಧಿಕಾರಿಗಳು ಜನಮಾನಸದೊಳಗೆ ಉಳ್ದವ್ರು ಇವ್ರು. ಅವರ ಮೂರು ಜನ ಅಧಿಕಾರಿಗಳಿಗೆ ಆತ್ಮಕ್ಕೆ ಶಾಂತಿ ಸಿಗಲಿ. ಇವತ್ತು ಅವ್ರು ಮಾಡಿದಂಥ ಕಾರ್ಯಗಳು ನೆನಪಿನಾಗ ಉಳಿತಾವ. ಆದ್ರೆ ಅವ್ರು ನಂಬಿಕೊಂಡಂಥ ಕುಟುಂಬ ಇವತ್ತು ಅನಾಥ ಆಗ್ತಾವೇನೋ ಅಂತ ಅನ್ನಿಸ್ತೈತೆ. ಯಾಕಂದ್ರೆ ಇವ್ರು ದುಡ್ಡು ಮಾಡಿದವರು ಅಲ್ಲ, ಜನರ ಸೇವೆ ಮಾಡಿದವರು, ಬಡತನ ಅನುಭವಿಸಿದವರು. ಅದಕ್ಕಾಗಿ ಈ ಮೂವರು ಜನರಿಗೆ ನಾವು ಕರ್ನಾಟಕ ದೇಶದ ಜನತೆ ಶ್ರದ್ಧಾಂಜಲಿ ಪೆರ್ ಅರ್ಪಿಸೋಣ. ಅವ್ರ ಕುಟುಂಬಕ್ಕಾದ ಹಾನಿಯೊಳಗೆ ಅಥವಾ ಅವ್ರ ಕುಟುಂಬಕ್ಕಾದ ಅಕಾತದ ಅಗ ಆಘಾತದಲ್ಲಿ ನಾವು ಭಾಗಿಯಾಗೋಣ ಅಂತೇಳಿ Garddi Gammath ನಿಮ್ಮನ್ನು ಕೋರ್ತೈತಿ. ನಮಸ್ಕಾರ, ನಮಸ್ಕಾರ, ನಮಸ್ಕಾರ.